ಪುಟಕ ಇದು ಪಿಕ್ಸು. ಹಾಂ, ಇದೇ ಇರಲಿ.
Same pattern, colour change.
ಇದೇ ಬಾರ್ಡ್ರಲ್ಲಿ ಕಲರ್ ಬೇರೆ ಕೊಡ್ರಿ. ಒಂದೇ ಡಿಸೈನ್ ಇರಲಿ, ಕಲರ್ ಬೇರೆ ಬೇರೆ. ಹಾಂ, ಅದು ಕಾಂಟ್ರಾಸ್ಟ್ ಐತೆ ನೋಡು. ಅದು ಒಂದು ಸ್ವಲ್ಪ ಓಪನ್ ಮಾಡಿ. ಹಾಂ.
ಸೆಲ್ಫ್ ಬರುತ್ತೆ, ಮಿಸ್ ಮ್ಯಾಚ್ ಕಾಂಟ್ರಾಸ್ಟ್ ಬರುತ್ತೆ. ಇದು ಚೆನ್ನಾಗಿದೆ ನೋಡಿ ಇದು.
ಒಂದು 10 ಕಲರ್ ಸಿಗುತ್ತೆ. ಎಷ್ಟು ಪ್ಯಾಟರ್ನ್ ಆಗುತ್ತೆ. ಇವರೆಲ್ಲ ಕಲರ್ಸ್ಗಳು ಸಿಗುತ್ತೆ ಬೇರೆ ಬೇರೆ. ಇಟ್ಕೊಳ್ಳಿ ಸರ್.
ಚೆನ್ನಾಗೈತೆ. ಹ್ಞೂ.
ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ನಾವು ಹೋಗ್ತಾ ಇರೋದು ಇವಾಗ ಕೆಂಗೇರಿ ಉಪನಗರದ ಹತ್ರ ಇರೋ ಅರುಣ ಸಿಲ್ಕ್ಗೆ. ಅಂದರೆ ಅಲ್ಲಿ ರೇಷ್ಮೆ ಸೀರೆ, ಎಲ್ಲ ಥರ ಸಿಲ್ಕ್ ಸ್ಯಾರಿಗಳು, ಮೈಸೂರು ಸಿಲ್ಕ್ ಸ್ಯಾರಿ ಮತ್ತು dress, cotton sari, stitch blouse, ಎಲ್ಲ ಥರ ವರ್ಕ್ ಬ್ಲೌಸ್ ಎಲ್ಲ ಥರನೂ ಸಿಗುತ್ತೆ. ಅದಕ್ಕೋಸ್ಕರನ ನಾವಿವತ್ತು ಅರುಣ ಸಿಲ್ಕ್ಸ್ ಬಂದಿದ್ದೀವಿ. ಇದು ಕೆಂಗೇರಿ ಉಪನಗರ. ಅಂದರೆ ನಾವು ಕೆಂಗೇರಿಗೆ ಬಂದರೆ ಅಲ್ಲಿಂದ ಸ್ವಲ್ಪ ದೂರ ಅಷ್ಟೇ, ಒಂದು 2-3 ಕಿಲೋಮೀಟ್ರ್ ಉಪನಗರಕ್ಕೆ ಬಂದರೆ ಅಲ್ಲಿ ಮೇನ್ ರೋಡಲ್ಲೇ ಇದೆ. ನಾನು ಅಡ್ರೆಸ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದು ಸತಿ ಚೆಕ್ ಮಾಡಿ. ಬೇಕಾದರೆ ನಾನು ಅವ್ರ ಫೋನ್ ನಂಬರ್ ಕೊಟ್ಟಿರ್ತೀನಿ, ಅವ್ರಿಗೆ ಕಾಲ್ ಮಾಡಿದ್ರೆ ಅವರೇ ಹೇಳ್ತಾರೆ. ಇಲ್ಲಿ ನಾವು ಬಂದರೆ ಇಲ್ಲಿ ಫಸ್ಟ್ ಫ್ಲೋರಲ್ಲಿ ಫುಲ್ಲು ಸಿಲ್ಕ್ ಸ್ಯಾರೀಸು. ಇಲ್ಲಿ 2000ಇಂದನೂ ಇದೆ ಸಿಲ್ಕ್ ಸ್ಯಾರಿ. ನಮ್ಗೆ ಯಾವ ಥರದಾದ್ರೂ ಬೇಕು ಅಂತಂದರೆ ರೇಷ್ಮೆ ಸೀರೆ, ಪ್ಯೂರ್ ಸಿಲ್ಕ್ ಸ್ಯಾರಿ, ಪ್ಯೂರ್ ರೇಷ್ಮೆ ಸೀರೆನೂ ಇದೆ, ಮತ್ತು ಮೈಸೂರು ಸಿಲ್ಕ್ ಸ್ಯಾರಿನೂ ಇದೆ. ಫಸ್ಟ್ ಫ್ಲೋರಲ್ಲಿ ಇಷ್ಟಿದೆ. ಮತ್ತು ಸ್ಟಾರ್ಟಿಂಗಲ್ಲೇ ರಾಮರಾಜಲ್ಲಿ ಈ ಪಂಚೆ ಶರ್ಟು ಎಲ್ಲ ಬರುತ್ತಲ್ಲ, ಅದೆಲ್ಲನೂ ಸ್ಟಾರ್ಟಿಂಗಲ್ಲೇ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಇಲ್ಲಿ ಈ ಅಂಗಡಿಲಂತೂ ಸ್ಯಾರಿಗಳು. ನಾನು ಇದು ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದಿದ್ದು. ಅಂದರೆ ಇದಕ್ಕೂ ಫಸ್ಟು ನಮ್ಮ ದೊಡ್ಡಪ್ಪ ಮಗಳು ಅಲ್ಲಿ ಹೋಗಿ ತೊಗೊಬಂದಿದ್ದು. ಅದು ತುಂಬ ಚೆನ್ನಾಗಿದೆ ಸ್ಯಾರಿಗಳು. ಅದು ನೋಡಿನೇ ನನಗೆ ಇಷ್ಟ ಆಗಿ ಈ ಅಂಗಡಿಗೆ ನಾವು ಬಂದಿದ್ದು. ಇಲ್ಲಿ ಬಂದು ಅಂದರೆ ನಾವೊಂದು ಸ್ವಲ್ಪ ಸೀರೆ ತೊಗೋಬೇಕಾಗಿತ್ತು, ರೇಷ್ಮೆ ಸೀರೆ. ಯಾವಾಗೂ ನಾವು ಹೋಗ್ತಾ ಇದ್ದಿದ್ದು ಚಿಕ್ಕಪೇಟೆಗೆ ಅಲ್ವಾ, ನೋಡೋಣ ಇಲ್ಲೂ ಸೀರೆ ತುಂಬ ಚೆನ್ನಾಗಿತ್ತಲ್ಲ ಅಂತ ಹೇಳಿ ನಾನು ಬಂದಿದ್ದು ಇಲ್ಲಿ ಕೆಂಗೇರಿ ಉಪನಗರಕ್ಕೆ.
ಒಂದು 10 ಕಲರ್ ಸಿಗುತ್ತೆ. ಎಷ್ಟು ಪ್ಯಾಟರ್ನ್.
ಏನು ಪ್ರೈಸ್ ಅಣ್ಣ ಇದು?
ಇದೆಲ್ಲ ಒಂದು 4.5ರಿಂದ 5, 5, 5,200.
4.5ರಿಂದ
ಇದೊಂದು ವೆರೈಟೀಸ್.
ಏನೇನು ಸೀರೆ ಇದೆಯಣ್ಣ?
ಇದೆಲ್ಲ ಬಂದು ಪ್ಯೂರ್ ರೇಷ್ಮೆ, ಪ್ಯೂರ್ ಸಿಲ್ಕ್ ಸ್ಯಾರೀಸ್.
ಆಮೇಲೆ
ರೇಂಜ್ ಪರವಾಗಿಲ್ಲ ಅಂದರೆ ಇನ್ನೂ ಲೇಟೆಸ್ಟ್ ವೆರೈಟಿ. ₹7,560 ಆಗುತ್ತೆ. ಇವರೆಲ್ಲ ಕಲರ್ಸ್ಗಳು ಸಿಗುತ್ತೆ ಬೇರೆ ಬೇರೆ. 10 ಕಲರ್ ಸಿಗುತ್ತೆ. Grand varieties.
ಯಾವ ಕಲರ್ ಇಲ್ಲ, ಆ ಕಲರ್ ನೋಡಮ್ಮ.
ಸಾರಿ ಯಾರಿಗೆ? ಮೇಡಮ್ಗಾ? ಮೇಡಮ್, ಡಿಸೈನ್ ಲೈಕ್ ನೋಡ್ಕೊಳ್ಳಿ, ಬೇರೆ ಬೇರೆ ಕಲರ್ಸ್ ಕೊಡ್ತೀನಿ. ಇದನ್ನೇ ತಗೋಬೇಕಂತೆ, 10 ಕಲರ್ಸ್ ಇದೆ. ನೋಡಿ, ಇದೊಂದು ವೆರೈಟೀಸ್. ಇದೊಂಥರ ಸಿಲ್ವರ್ ಕಾಂಟ್ರಾಸ್ಟ್.
ಹಾಂ.
ತುಂಬ ರೇರ್ ಕಲರ್ ಕಾಂಬಿನೇಷನ್.
ಅಣ್ಣ, ಇದು ಕಲರ್ಗಳು ತೋರಿಸು.
ಆ ಕಲರ್ ಸಿಗುತ್ತೆ, ಬಟ್ ಈ ಕಲರು ಚೆನ್ನಾಗಿದೆ. ಇಟ್ಕೊಳ್ಳಿ ಸರ್.
ಇದೇನು ಪ್ರೈಸ್ ಅಣ್ಣ?
ಇದು ಹೇಳ್ತೀನಿ ನಮ್ಮ ಎಷ್ಟು.
305.
ಇದು ಕಲರ್ಸ್ ಕೊಡಿ ಶೇಖರ್. ಅಮ್ಮ, ಇದು 5650, 5080 ಆಗುತ್ತೆ.
ಇದೆಲ್ಲ ಅದೇ ರೇಟ್.
ಈ ಥರ ತೋರಿಸಿ ಸರ್.
ಒಂದೇ ಕಲರ್.
ತೋರಿಸ್ತಾರೆ, ನಾನು ಕಲರ್ಸ್ ಕೊಡ್ತೀನಿ. ತೋರಿಸ್ ಮಾಮೂಲಿ ಮೇಡಮ್ ಮೇಡಮ್.
ಇದೊಬ್ರು ತಗೊಳ್ರಿ, ಇದು ಚೆನ್ನಾಗೈತೆ ಕಲರು. ಇದು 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 ಕಲರ್ ಕಾಂಬಿನೇಷನ್ ಚೆನ್ನಾಗೈತೆ ಇದು.
ಇದು ಪ್ಯೂರ್ ಬರುತ್ತೆ.
ಹ್ಞೂ, ಇದೊಬ್ರು ತಗೊಳ್ರಿ, ಇದು ಗ್ರ್ಯಾಂಡು ಐತೆ.
ಇದ್ರಲ್ಲ?
ಹ್ಞೂ.
ಒಂದೇ ಥರನಾ?
ಇದರಲ್ಲೇ ಕಲರ್ಸ್ ಕೊಡಿ ಮತ್ತೆ. ಇರು ಒಂದು ನಿಮಿಷ, ಅದು ಸಿಲ್ವರು ಇರು. ಗೋಲ್ಡಲ್ಲಿ ಮದುವೆಗೆ ಸಿಲ್ವರ್ಗಿಂತ ಗೋಲ್ಡ್ ಇರಲಿ.
ನೋಡಿ, same design, same pattern, colour change. ಇಲ್ಲ, ಇದರಲ್ಲಿ ಎರಡು ಕೊಡಿ, ಇಲ್ಲ ಅದ್ರಾಗ. ಅಣ್ಣ, ಒಂದೇ ಥರ ರೇಟ್ ಸಿಗಲ್ಲ ಅಣ್ಣ. ಪ್ಯಾಟ್ರನ್ ಪ್ಯಾಟ್ರನ್ ಸಿಗುತ್ತೆ, ಪ್ಯಾಟ್ರನ್ ಒಂದೇ ಥರ ಸಿಗುತ್ತೆ.
ಅಣ್ಣ, ಇದು ಬಿಚ್ಚಿ.
ಅಂದರೆ ಗೋಲ್ಡಲ್ಲೇ ತಗೊಳ್ರಿ, ಇಲ್ಲ ಸಿಲ್ವರಲ್ಲಿ ತಗೊಳ್ರಿ. ಗೋಲ್ಡಲ್ಲಿ ತಗೊಳ್ರಿ, ಇಲ್ಲ ಸಿಲ್ವರಲ್ಲಿ ತಗೊಳ್ರಿ.
ಅಣ್ಣ, ಇದ್ರಲ್ಲಿ ಸೇಮ್ ಬೇಕಂತ.
ಸೇಮ್ ಬೇಕಾ? ಬೇರೆ ಕಲರ್ಸ್ ಇದೆ.
ಏ, ಸೇಮ್ ಕಲರೇ ತಗೋಬೇಕು.
ಇಬ್ರು ಒಂದೇ ಥರ ಹಾಕೊಳ್ಳಿ.
ಒಂದೇ ಕಲರು.
ನೋಡಿ, ಈ ಥರ ಬರುತ್ತೆ.
ಅಣ್ಣ, ಇದ್ರಲ್ಲಿ ಕಲರ್ ಇದು ಇದ್ರಲ್ಲಿ.
ಹಾಂ, ನೋಡಿ.
ಸೇಮ್ ಅಮ್ಮ.
ಅಣ್ಣ, ಇದು ಬಿಚ್ಚಿ.
ಇದು ಚೆನ್ನಾಗಿದೆ ಕಾಂಬಿನೇಷನ್. ಅದು ಓಪನ್ ಮಾಡ್ಕೊಂಡು. ಅಣ್ಣ, ಬೆಂಟೆಕ್ಸ್ ಇಲ್ಲ ಇದೆಯಾ?
ಅಣ್ಣ, ಇದ್ರಲ್ಲಿ ಕಲರ್ ಇಲ್ಲ, ಕಲರ್ ನೋಡೋದು ಇದು ಇದ್ರಲ್ಲಿ.
ಅದು ಕಾಂಟ್ರಾಸ್ಟ್ ಐತೆ ನೋಡು. ಅದು ಒಂದು ಸ್ವಲ್ಪ ಓಪನ್ ಮಾಡಿ.
ಇದಾ?
ಹಾಂ.
ಕಾಂಟ್ರಾಸ್ಟ್ ಇರೋದೇ ತಗೋಬೇಕು.
ಕಾಂಟ್ರಾಸ್ಟ್ ಇದ್ರೆ ಚೆನ್ನಾಗಿ ಕಾಣುತ್ತೆ. ಸೆಲ್ಫ್ ಬರುತ್ತೆ, ಮಿಸ್ ಮ್ಯಾಚ್ ಕಾಂಟ್ರಾಸ್ಟ್ ಬರುತ್ತೆ. ಇದು ಚೆನ್ನಾಗಿದೆ ನೋಡಿ ಇದು.
ಬ್ಲೌಸ್ ಇದ್ರಲ್ಲಿ ಕಲರ್ ಕೊಡಿ.
ಬ್ಲೌಸ್. ಬೈ, ಇದ್ರಲ್ಲಿ ಸೆಲ್ಫ್, ಇನ್ನೊಂದು ಕಾಂಟ್ರಾಸ್ಟ್. ಹಾ, ಕಲರ್ಸ್.
ಸೇಮೇ ಇದ್ರು ಕೊಡಿ.
ಸೇಮ್ ಇದು ನೋಡಿ ಇದು ಒಂದು.
ಇಲ್ಲೊಂದು ಐತಲ್ಲ ನೋಡೋಣ. ಇಲ್ಲಿ ಇಲ್ಲಿ.
ಇದಾ?
ಕಾಂಟ್ರಾಸ್ಟ್ ಇಲ್ಲ.
ಡಾರ್ಕ್ ಲೈಟ್ ಬರುತ್ತೆ, ಕಾಂಟ್ರಾಸ್ಟ್ ಬರುತ್ತೆ, ಲೈಟ್ ಕಲರ್ ಬರುತ್ತೆ ಈ ತರ.
ಬೇಡ ಬೇಡ ಅದು.
ಆಯ್ತಾ? ಮತ್ತೆ ಬೇಡ ಹಂಗ ಇದ್ರೆ.
ಅಂದ್ರೆ ಇದು ನೀವು ತಗೋಬಿಡಿ, ಅವ್ರ ಅಮ್ಮವ್ರು ಬೇರೆ ಕಲರ್ ತಗೋತಾರ.
ಒಂದೇ ಥರದ್ ಬೇಕಂತೆ.
ಒಂದೇ ತರ ಸಿಗ
ಬೇಡ, ಹ್ಞೂ, ನಾನು ಬೇಡ. ನನ್ನ ಹತ್ರ
ಒಂದೇ ತರದ ಅಂದ್ರೆ ಒಂದೇ ಪ್ಯಾಟರ್ನ್ ಬರುತ್ತೆ.
ಬೇಡ.
ಕಲರ್ ಸಿಗಲ್ಲ, ಒಂದೇ ತರ ಎರಡು ಪೀಸ್. ಇದ್ರಲ್ಲಿ ತೋರ್ಸಿದ್ರಲ್ಲ, ಅದ್ರ ಕಲರ್ಸ್ ನೋಡಿ. ಹಾ, ಒಂದು ಏಳು ಕಲರ್ಸ್ ಬರುತ್ತೆ.
ಎಲ್ಲ ಸೆಲ್ಫ್ ಕಾಂಟ್ರಾಸ್ಟ್ ಒಂದು.
ನೋಡಿ.
ಪಿಂಕ್.
ಇವಳಿಗೆ ಹೇಳ ನೀರು.
ನಿನ್ನ ಹತ್ರ ಯಾವ ಕಲರ್ ಇಲ್ಲ ನೋಡಪ್ಪ.
ಯಾವ ಕಲರ್ ಇಲ್ಲ ಇಷ್ಟರಲ್ಲಿ?
ರೆಡ್ ಬೇಕು ಅಂದ್ರಲ್ಲ, ತಗೊಳ್ಳಿ.
ಚೆನ್ನಾಗಿದೆ.
ಅಲ್ಲ, ಈ ಬಟರ್ ಬೇಕಾ? ಅದೇ ಕಲರ್ಸು ಬೇರೆ ಎತ್ಕೊಬಾ.
ಅಲ್ಲ, ಅವ್ರು ಒಂದೇ ಕಲರ್ ಬೇಕಂತೆ. ಪ್ಯಾಟರ್ನ್ ಒಂದೇ ಕಲರ್ ಬೇಕಂತ ಅವ್ರಿಗೆ.
ಈ ಪ್ಯಾಟರ್ನ್
ನೋಡಿ, ಎರಡು ಒಂದೇ ತರ ಸಿಗುತ್ತೆ ನೋಡಿ.
ಈ ಪ್ಯಾಟರ್ನ್ ಅಲ್ಲಿ ಕಲರ್ಸ್ ಕೊಡ್ತೀವಿ ನೋಡಿ ಒಂದ್ಸಲ.
ಇನ್ನೊಂದು ಮಗು ನಾವು ರೇಖಾ ಮಗು ತಗೊಂಡ್ವಲ್ಲ ಲಾಸ್ಟಲ್ಲಿ, ಅದು ಚೆನ್ನಾಗಿತ್ತು ಆ ಥರ.
ಹಾಂ, ಒಂದ್ಸತಿ ಬಂದಿ ಸೀರೆ ಇನ್ನೊಂದ್ಸತಿ ಸಿಗಲ್ಲ.
ಅಮ್ಮ, ಅದೇನಂದ್ರೆ ಗೊತ್ತಾ?
ತಗೊಂಡಾಗ್ಲೇ 6-7 ತಿಂಗಳಾಯ್ತು.
ಸರ್ ಇನ್ನೂ ಅಂತಾರೆ.
ಹಾಂ.
ಒಂದ್ಸತಿ ಚೇಂಜ್ ಆಗ್ತಾ ಇರ್ತದೆ.
ಅಕಸ್ಮಾತ್ ಮನೇಲಿ ಇಬ್ರು ಮೂವರು ಇರ್ತಾರೆ, ಅವ್ರಿಗೆಲ್ಲ ಒಂದೇ ತರ ಹಾಕೋಬೇಕು ಅಂದ್ರೆ?
ಅದು ಆರ್ಡರ್ ಕೊಟ್ಟು ಆರ್ಡರ್ ಕೊಟ್ಟು. ಈಗ ಒಂದೇ ಸತಿ ಮೂರು ಜನ ಅಂತಾರೆ, ನಾವು ಕೇಳ್ತೀವಿ, ನಮ್ಮ ಇನ್ನೊಂದು ಶಾಪ್ ಇದೆ, ಬೇಕು ಅಂದ್ರೆ ಅಲ್ಲಿ ತರ್ಸ್ಕೊಟ್ಟಿರ್ತೀವಿ.
ತೋರಿಸ್ತಾರೆ ಎತ್ಕೊಂಡು.
ಈಗ ನೋಡಿ, ಇದು ಒಂದೇ ತರ ಬೇಕು ಅಂದ್ರಲ್ಲ, ಅದ್ ಬೇಕಾ ನಾಳೆ ನಾಳೆ ಒಂದು ಇಸ್ಕೊತೀವಿ ಅಂದ್ರೆ ಆಗ ಆ ಅಂಗಡಿಲಿ ಇರುತ್ತೆ.
ಅಲ್ಲಿರೋ ತಗೊಬಂದು
ಅಲ್ಲಿ ನಿಮ್ಗೆ ಕೊಡ್ತಾರೆ ಅಷ್ಟೇ. ಈಗ ಒಂದೇ ತರ ಅಂದ್ರಲ್ಲ ನೋಡಿ, ನಿಯರೆಸ್ಟ್ ಇದು ಬರುತ್ತೆ ಈಗ.
ಬಾರ್ಡ್ರು ಮದುವೆಗೆ ಇಷ್ಟ ಇರಬೇಕು, ದೊಡ್ಡ ಬಾರ್ಡ್ರು.
ಯಾವುದು?
ಆ ಥರ ಇರೋದು ಅದು ಬೇಡ ಬಿಡಿ ಅದು.
ಇಲ್ಲ ಇಲ್ಲ, ಬೇರೆ ಬರುತ್ತೆ ನಿಮ್ಗೆ ಇದು. ಅಂದ್ರೆ ಕಾಂಟ್ರಾಸ್ಟ್ ಬರುತ್ತೆ, ಸೆಲ್ಫ್ ಬರುತ್ತೆ.
ಆ ಥರ ಇದೆ.
ಇಲ್ಲ, ಇನ್ನು ಕಲರ್ಸ್ ಬಂತು ನೋಡಿ, ಹೊಸ ಬಂದಿರೋ ಪೀಸ್ಗಳು.
ಯಾರು ತೋರಿಸ್ತಾರೆ? ಆ ಕಲರಾ?
ಸೇಮ್ ಇದೆ ನೋಡಿ ಬೈ.
ಸೇಮ್ ಇದೆ ಕಲರ್ಸ್. ಎರಡು ಬೇಕು, ಒಂದೇ ಥರ ಇದೆ.
ಹಾಂ.
ಇಷ್ಟು ಕಲರ್ಸ್ ಬಂದಿದೆ ಎಲ್ಲ ಫಸ್ಟ್.
ನೋಡೋಣ, ಎರಡು ಕೇಳಿದ್ರಲ್ಲ.
ಆ ಕಲರ್ ಇದೆ ಅಂತ ಅಂದಿತ್ತಾನೆ, ಆ ಕಲರ್ ಇದೆಯಂತೆ ಅವ್ರ ಹತ್ರ.
ಪಿಂಕ್ ಬೇಕಾದ್ರೆ ಪಿಂಕು ಸಿಗುತ್ತೆ ಎರಡು.
ಪಿಂಕ್ ಇವ್ರ ಹತ್ರ.
ಇದು ಹೊಸ ಕಾಂಬಿನೇಷನ್ ನೋಡಿ ಹೆಂಗಿದೆ.
ಒಂದ್ ವಾರದಿಂದ ಎಲ್ಲ ನೋಡ್ಕೊಂಡು ನೋಡ್ಕೊಂಡು ಇವಾಗ ಡಿಸೈಡ್ ಮಾಡ್ಕೊಂಡು.
ನಂಗೇನು ಈ ಗ್ರೀನ್ ಇಷ್ಟ ಆಯಿತು.
ಗ್ರೀನ್ ಚೆನ್ನಾಗಿದೆ.
ಇದು ಇದು.
ಮೇಡಮ್, ಎರಡು ಎರಡು ಇದೆ, ತಗೊಳ್ಳಿ.
ಇದು ತೆಗೀರಿ.
ನೋಡಿ ಹೆಂಗಿದೆ ಸೀರೆ.
ಚೆನ್ನಾಗಿದೆ.
ಗ್ರೀನ್ ಚೆನ್ನಾಗೈತೆ. ಅದು ಗ್ರ್ಯಾಂಡಾಗೂ ಕಾಣುತ್ತೆ ಮದುವೆಗೆ.
ಆಯ್ತು, ನಿಮಗೆ ಬೇಡ ಅಂದ್ರೆ ಬೇಡ.
ಮೈಸೂರು ಸಿಲ್ಕಲ್ಲೆಲ್ಲ ಇಲ್ಲ, ಮೈಸೂರು ಸಿಲ್ಕ್ ಸ್ಯಾರಿ.
ಚೆನ್ನಾಗಿರೋಕೆ ಹೇಳ್ತಾರೆ, ಒಬ್ರಲ್ಲ ಒಬ್ರು ಸಜೆಷನ್ ಬೇಕು ಅಂದ್ರೆ ತಗೋಬೇಕು.
ಇಲ್ಲೊಂದಿದೆ.
ನೋಡಿ ಹೆಂಗಿದೆ.
ಅಂದರೆ ಅದು ಬಾರ್ಡ್ರ್ ಹೈಲೈಟ್ ಇಲ್ಲ.
ಅದ್ರ ಮೇಲೆ ಬಂಗಾರ ಎಲ್ಲ ಹಾಕೊಂಡ್ಬಿಟ್ರೆ ಗ್ರ್ಯಾಂಡಾಗಿ ಅನ್ಸ್ತಪ್ಪ.
ಫುಲ್ ಡಲ್ ಇದೆ. ಇದೇ ಬಾರ್ಡ್ರಲ್ಲಿ ಕಲರ್ ಬೇರೆ ಕೊಡ್ರಿ.
ನೋಡಿ, ಆ ಬ್ಲೌಸ್.
ಒಂದೇ ಡಿಸೈನ್ ಇರಲಿ, ಕಲರ್ ಬೇರೆ ಬೇರೆ ಕೊಡ್ಸು.
ಆಯ್ತು, ಅದು ನೋಡಿ.
ಬೇರೆ ಕಲರ್ಸ್ ಕೊಡ್ತೀನಿ.
ಹಾಂ, ಇದರಲ್ಲೇ ಕಲರ್ ಬೇರೆ ಕೊಡ್ರಿ.
ಕೊಡ್ತೀನಿ.
ಬ್ಲೌಸ್ ಪಿಂಕ್ ಬರುತ್ತೆ.
ಹ್ಞೂ, ಈ ಕಲರ್ ಬರುತ್ತೆ, ಚೆನ್ನಾಗಿರುತ್ತೆ. ನನ್ನ ಸೀರೆನೂ ಸೇಮ್ ಕಲರ್.
ಬಿಟ್ಬಿಡಿ, ಅದಾಗೆ ಬಿಟ್ಬಿಡಿ.
ಇದ್ರಲ್ಲಿ ಕಲರ್ಸ್ ಕೊಡಿ.
ತೋರ್ಸಲ್ಲಮ್ಮ ಅವರು.
ಆ ಕಡೆ ಕೂಡ.
ಅದರಲ್ಲೇ ಕಲರ್ ಕೊಡಿ. ನಿನ್ನ ಹತ್ರ ಈ ಕಲರ್ ಅದ ಅಪ್ಪಿ?
7000, 8000ಗೆಲ್ಲ ಒಳ್ಳೆ ಸ್ಯಾರಿ. ಅಂದರೆ ಇಲ್ಲಿ ಆಫರು ಇದೆ. ಇವಾಗ ನಾವು ತೊಗೊಳ್ತೀವಿ ಅಂದರೆ ಫಿಕ್ಸೆಡ್ ಏನಿಲ್ಲ, ಆಫರ್ ಬಿಟ್ಟಿದ್ದಾರೆ. ಯಾವುದೇ ಸ್ಯಾರಿ ತೊಗೊಂಡ್ರು ಪ್ರತಿಯೊಂದು ಸ್ಯಾರಿಗೂ ಆಫರ್ ಇದೆ ಇಲ್ಲಿ. ಯಾವುದಾದ್ರೂ ನಾವು ನೋಡ್ಬೋದು. ರೇಷ್ಮೆ ಸೀರೆನೇ ಇರ್ಬೋದು, ಮತ್ತು ಫ್ಯಾನ್ಸಿ ಸೀರೆಗಳೇ ಇರ್ಬೋದು, ಸ್ಮೂತ್ ಸ್ಯಾರಿ, ಪ್ರತಿಯೊಂದಕ್ಕೂ ಆಫರ್ ಇದೆ. ನಾವು ನೋಡೋಣ ಹೇಗಿದೆಯೋ ಸ್ಯಾರೀಸು, ಇಷ್ಟ ಆದರೆ ತೊಗೊಳ್ಳೋಣ, ಇಲ್ಲಾಂದರೆ ಹೇಗಿದ್ದರೂ ನಾವು ಚಿಕ್ಕಪೇಟೆಗೆ ಹೋಗೇ ಹೋಗ್ತೀವಲ್ಲ, ಅಲ್ಲಿ ತೊಗೊಳ್ಳೋಣ ಅಂದ್ಕೊಂಡು ನಾವು ಹೋಗಿದ್ದು. ಅಲ್ಲಿ ಹೋಗಿ ನೋಡಿದ ತಕ್ಷಣ ಒಂದಕ್ಕಿಂತ ಒಂದು ಸ್ಯಾರಿ ಸಿಕ್ಕಾಪಟ್ಟೆನೇ ಇಷ್ಟ ಆಯಿತು, ತುಂಬಾ ಚೆನ್ನಾಗಿತ್ತು. ಆದ್ರೂ ರೇಷ್ಮೆ ಸೀರೆಗಳು ಒಂದು 3 ಸ್ಯಾರಿ ಆದರೂ ತೊಗೊಳ್ಳೋಣ ಅಂತ ಹೇಳಿ, ಕಲರ್ ಕಲೆಕ್ಷನ್ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ಕಲ್ಲರು ತುಂಬಾ ಚೆನ್ನಾಗಿತ್ತು. ಮತ್ತು ಬ್ಲೌಸ್ಗೆ ಇರ್ಬೋದು, ಅಂದರೆ ಎಲ್ಲ ಏನೋ ನಮಗಂತೂ ನೋಡಿದ ತಕ್ಷಣ ಇಷ್ಟ ಆಯಿತು ಸ್ಯಾರಿಗಳು. ತಗೊಳ್ಳೋಣ, ಇಲ್ಲೇ ಒಂದು 3 ಸೀರೆ ತೊಗೊಂಡು ಹೋಗ್ಬಿಡೋಣ ಅಂತ ಹೇಳಿ ನಾವು ತಗೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ನೋಡಿದ್ದು. ಒಂದು ನೋಡ್ತಾಯಿದ್ರೆ ಇನ್ನೊಂದು ಕಲರ್ ತೊಗೋಬೇಕು ಅಂತ ಅನ್ನಿಸ್ತಾ ಇತ್ತು. ಚೆನ್ನಾಗೂ ಅಷ್ಟೇ ತುಂಬ ಚೆನ್ನಾಗಿ ತೋರಿಸ್ತಾರೆ, ಏನು ಬೇಜಾರು ಮಾಡ್ಕೊಳ್ಳಲ್ಲ. ನಾವು ಎಷ್ಟೇ ಸ್ಯಾರಿ ತೆಗೆಸಿದ್ರು ಅವರೇ ಹೇಳ್ತಾರೆ, ಪರವಾಗಿಲ್ಲ ನೋಡಿ ಅಂತಲೇ ಹೇಳ್ತಾರೆ. ನಾವು ಅದ್ರಲ್ಲಿ ನೋಡಿ ಒಂದು 3-4 ಸೀರೆ ಸೆಲೆಕ್ಟ್ ಮಾಡೋಣ ಅಂತ ಹೇಳಿ ಒಂದು 3 ಸೀರೆ ಫಸ್ಟು ಸೆಲೆಕ್ಟ್ ಮಾಡಿದ್ವಿ. ಆಮೇಲೆ ಬೇರೆ ಕಡೆ ನೋಡೋಣ ಅಂದರೆ ಇಲ್ಲೇನೇ ಬೇರೆ ಥರ ಸೀರೆ ಇನ್ಯಾವುದಾದ್ರೂ ಇದೆಯಾ ಅಂತ ನೋಡೋಣ ಅಂತ ಅಂದ್ಕೊಂಡ್ವಿ. ನಮ್ಮ ಕೆಂಗೇರಿಲಿ ಅರುಣ ಸಿಲ್ಕಲ್ಲಿ ಇಷ್ಟು ಚೆನ್ನಾಗಿರೋ ರೇಷ್ಮೆ ಸೀರೆ ಇದೆ ಅಂತಂದರೆ ನಾನು ಫಸ್ಟ್ ಟೈಮ್ ಬೇರೆ ಬಂದಿದ್ದಲ್ಲ, ನಾನು ಹೇಗಿದೆಯೋ ಏನೋ ಅಂದ್ಕೊಂಡೇ ಬಂದೆ. ಆಮೇಲೆ ನೋಡಿದ್ರೆ ತುಂಬಾ ಇಷ್ಟ ಆಯಿತು ಸ್ಯಾರಿಗಳು ಮಾತ್ರ.
ಅದ್ರ ಮೇಲ್ಗಡೆ ಅದು.
ಸಿಲ್ಕ್ ಮಿಕ್ಸ್ ಅಮ್ಮ.
ಈ ಸ್ಯಾರಿ ಬಂದು 4000 ಹೇಳಿದ್ರು, ಅಂದರೆ 4, 4, 6 ಹೇಳಿದ್ರು. ಆಫರ್ ಹೋಗಿ 4 ಅಂತ ಹೇಳಿದ್ರು. ಕರೆಕ್ಟಾಗಿ 4 ಆಗುತ್ತೆ ಅಂತ ಹೇಳಿದ್ರು. ಇದು ಒಂಥರ ತುಂಬಾ ಚೆನ್ನಾಗಿತ್ತು. ಮುಹೂರ್ತಕ್ಕೆಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತಲ್ಲ, ಹಾಗಾಗಿ ಸಾಫ್ಟ್ ಸಿಲ್ಕಲ್ಲಿ ಇದು ಒಂಥರ ಏನೋ ಚೆನ್ನಾಗಿತ್ತು. ನೋಡೋಣ, ಇದರಲ್ಲೂ ಒಂದೆರಡು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ತೆಗೆಸಿದ್ವಿ. ಅದರಲ್ಲಿ ಕ್ರೀಮ್ ಕಲರ್ ತುಂಬಾ ಇಷ್ಟ ಆಯಿತು. ಅಂದರೆ ಕ್ರೀಮ್ಗೆ ಪಿಂಕ್ ಬ್ಲೌಸ್ ಬಂದ್ಬಿಟ್ಟಿತ್ತು. ನಾವು ಫಸ್ಟೇ ಆರೆಂಜ್ಗೆ ಮತ್ತು ಪಿಂಕ್ ತೊಗೊಂಬಿಟ್ಟಿದ್ವಲ್ಲ, ಸೇಮ್ ಎರಡೂ ಒಂದೇ ಥರ ಬ್ಲೌಸ್ ಆಗುತ್ತಲ್ಲ ಅಂತ ನೋಡಿಬಿಟ್ಟು ಮತ್ತು ಬೇರೆ ಯಾವುದಾದ್ರೂ ನೋಡೋಣ, ಅದರಲ್ಲಿ ಯಾವುದಾದ್ರೂ ಸೆಲೆಕ್ಟ್ ಆದರೆ ಓಕೆ, ಇಲ್ಲಾಂದರೆ ಇದನ್ನೇ ತೊಗೊಂಡೋಗೋಣ, ಸೈಡಲ್ಲಿ ಇಟ್ಟಿರ್ರಿ ಅಂತ ಹೇಳಿದ್ವಿ. ಒಂದಕ್ಕಿಂತ ಒಂದು ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿತ್ತು. ಕಲರು ಅಷ್ಟೇ ತುಂಬಾ ಇಷ್ಟ ಆಯಿತು. ಇದು ಗೋಲ್ಡ್ಗೆ ಒಂಥರ ಪಿಂಕ್, ಲೈಟ್ ಪಿಂಕ್ ಕಲರ್ ಬೇರೆ ಐತಲ್ಲ, ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ಸಿಲ್ಕ್ ಸ್ಯಾರಿ 2 ಮತ್ತು 2.5ಕ್ಕೆಲ್ಲ ಅದರಲ್ಲೂ ಅಷ್ಟೇ ತುಂಬಾ ಗ್ರ್ಯಾಂಡಾಗೇ ಇತ್ತು ಆ ಸ್ಯಾರಿಗಳು. ಅದರಲ್ಲೂ ಇವಾಗ ಸಿಲ್ವರ್ ಜರಿ ಬಂದಿರುತ್ತಲ್ಲ, ಆ ಸ್ಯಾರಿಗಳೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಫುಲ್ಲು ರೇಷ್ಮೆ ಸೀರೆಗಳು, ಸಿಲ್ಕ್ ಸ್ಯಾರಿಗಳು. ಫಸ್ಟ್ ಫ್ಲೋರ್ಗೆ ಹೋದರೆ ಅಲ್ಲಿ ಫ್ಯಾನ್ಸಿ ಸೀರೆ ಮತ್ತು ಡ್ರೆಸ್ಗಳು ಮತ್ತು ಲೆಹಂಗಾ, ಗೌನು ಮತ್ತು ವರ್ಕ್ ಬ್ಲೌಸ್ಗಳು ಪ್ರತಿಯೊಂದು ಇದೆ. ಒಂದೇ ಶಾಪಲ್ಲಿ ಎಲ್ಲ ಥರನೂ ಇಟ್ಟಿದ್ದಾರೆ ಅರುಣ ಸಿಲ್ಕಲ್ಲಿ. ತುಂಬಾ ಚೆನ್ನಾಗಿತ್ತು ಒಂದಕ್ಕಿಂತ ಒಂದು. ಮೈಸೂರು ಸಿಲ್ಕ್ ಸ್ಯಾರಿ ನೋಡೋಣ ಹೇಗಿದೆಯೋ ಅಂತ ಹೇಳ್ಬಿಟ್ಟು ಅದನ್ನು ಕೇಳಿದ್ವಿ. ಅವರು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಅವಾಗ ಓಪನ್ ಮಾಡಿದ್ರು. ಅದರಲ್ಲಿ ಒಂದು ತೊಗೊಳ್ಳೋಣ ಮುಹೂರ್ತಕ್ಕಾದರೆ ಅಂತ ಹೇಳ್ಬಿಟ್ಟು ಮೈಸೂರು ಸಿಲ್ಕ್ ಸ್ಯಾರಿನಲ್ಲಿ ತೆಗೆಸಿದ್ವಿ. ಅದರಲ್ಲಿ ಯಾಕೋ ಅಷ್ಟೊಂದು ಇಷ್ಟ ಆಗಿಲ್ಲ ಮೈಸೂರು ಸಿಲ್ಕ್ ಸ್ಯಾರಿನಲ್ಲಿ. ಅದರಲ್ಲಿ ನಾವು ಅಂದರೆ ಕಡಿಮೆ ರೇಟಲ್ಲಿ ಒಂದು ತೊಗೊಂಡಿದ್ದಿದ್ದು, ಅದೇ ಕಲರ್ ಬೇಕು ಅಂತ ಹೇಳಿದ್ಲು ಅವಳು. ಅದಕ್ಕೋಸ್ಕರ ಓಪನ್ ಮಾಡಿಸಿದ್ದು. ಆಮೇಲೆ ಬೇಡ, ಅದ್ರಲ್ಲಿ ಬೇಡ ಬಿಡಿ ಅಂತ ಹೇಳಿ ಸಿಲ್ಕಲ್ಲೇ ಇನ್ನೊಂದು ತೊಗೊಂಡ್ಬಿಡ್ತೀವಿ ಅಂತ ಹೇಳಿದ್ವಿ. ಅವರು ಓಕೆ ಅಂತಂದರು. ಇದು 6.5 ಅಂತ ಸ್ಟಾರ್ಟಿಂಗ್ ಪ್ರೈಸು. ಇಲ್ಲಿ 6.5 K size ಇದೆ, 6.5 ಆಗುತ್ತೆ ಅಂತ ಹೇಳಿದ್ರು. ನಾವು ಓಕೆ ಅಂತ ಹೇಳಿ, ಕಲರು ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಸೀರೆಗಳೂ ಅಷ್ಟೇ ತುಂಬಾ ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು. ಇಷ್ಟು ಹತ್ರದಲ್ಲೇ ಇಂಥ ಸಿಲ್ಕ್ ಸ್ಯಾರಿಗಳು ಇಟ್ಕೊಂಡು, ಇಷ್ಟು ದೊಡ್ಡ ಶಾಪ್ ಇಟ್ಕೊಂಡು ನಾವು ಅಲ್ಲೆಲ್ಲ ಹೋಗ್ಬಿಟ್ಟು ಓಡಾಡ್ಕೊಂಡು ಬರ್ತೀವಲ್ಲ ಅಂತ ಅನಿಸ್ಬಿಡ್ತು. ಸೀರೆಗಳಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಇಲ್ಲಿಂದ ನಾವು ನೆಕ್ಸ್ಟ್ ಹೋದರೆ ಫಸ್ಟ್ ಫ್ಲೋರ್. ಇಲ್ಲಿ ಫಸ್ಟ್ ಫ್ಲೋರ್ಗೆ ಹೋದರೆ ನೋಡೋಣ ಅಲ್ಲಿ, ಅಂದರೆ ಅರ್ಶಿನ ಶಾಸ್ತ್ರಕ್ಕೆಲ್ಲ ಯೆಲ್ಲೋ ಕಲರ್ ಸ್ಯಾರಿ ಬೇಕಾಗಿತ್ತು ನಮಗೆ. ಹಾಗಾಗಿ ಹಾಗೆ ಅದನ್ನು ನೋಡೋಣ. ಮತ್ತು ಅವರು ಇನ್ನೂ ಒಂದು ಮೈಸೂರು ಸಿಲ್ಕ್ ಸ್ಯಾರಿ 1.5 ಇಂದ ಇದೆ ಅಂತ ಹೇಳಿದ್ರು. ಅದನ್ನು ಹಾಗೆ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ವಿ. ಇಲ್ಲಿ ಬಂದರೆ ಇಲ್ಲಿ ಈ ಸ್ಯಾರಿಗಳೆಲ್ಲ 450 ರೂಪಾಯಿ, ಅಂದರೆ 550 ರೂಪಾಯಿ ಸ್ಯಾರಿಗಳೆಲ್ಲ 450 ರೂಪಾಯಿ ಹೇಳ್ತಾ ಇದ್ದು, ಅದು ಆಫರ್ ಹೋಗಿ 400 ರೂಪಾಯಿ ಇತ್ತು. ಮತ್ತು ಇಲ್ಲಿ ಮೈಸೂರು ಸಿಲ್ಕ್ ಸ್ಯಾರಿಗಳು ಈ ಥರದ್ದು ತೋರಿಸಿದ್ರು. ಇದು ಅಂದರೆ ನಾವು ಫಸ್ಟೇ ಎಲ್ಲ ಈ ಥರದ್ದು ಇತ್ತಲ್ವ, ಅದಕ್ಕೋಸ್ಕರ ಇದು ಬೇಡ ಅಂತ ಹೇಳಿ ಯೆಲ್ಲೋ ಕಲರ್ ಸ್ಯಾರಿನಲ್ಲಿ ಮಾತ್ರ ಒಂದು ನೋಡೋಣ ಅಂತ ನೋಡಿದ್ವಿ. ಅಲ್ಲಿ ಬಂದು ನೋಡಿದ್ರೆ ಅಲ್ಲಿ ಏನೇನಿದೆ ಅಂತ ಎಲ್ಲ ನೋಡಿದೆ. ಅಲ್ಲಿ ಡ್ರೆಸ್ ಪೀಸ್ಗಳು ಮತ್ತು ಲೆಹಂಗಾ ಮತ್ತು ಗೌನು ಮತ್ತು ರೆಡಿಮೇಡ್ ಬ್ಲೌಸ್ ಎಲ್ಲ ಇಲ್ಲಿ ಇಟ್ಟಿದ್ರು. ಇದನ್ನು ನೋಡಿ ತುಂಬಾ ಚೆನ್ನಾಗಿದೆ. ಎಲ್ಲ ಒಂದು ನಾವೇನಾದರೂ ಮಕ್ಳಿಗೆ ಮತ್ತು ದೊಡ್ಡವ್ರಿಗೆ ಎಲ್ಲರಿಗೂ ತೊಗೋಬೇಕಂದ್ರೆ ಒಟ್ಟಿಗೆ ಬಂದು ತೊಗೊಂಡು ಹೋಗ್ಬೋದು. ಅದು ಫ್ಯಾನ್ಸಿ ವೇರ್ ಮತ್ತು ಮದುವೆಗಳಿಗೆ, ರಿಸೆಪ್ಷನ್ಗೆಲ್ಲನೂ ತುಂಬಾ ಚೆನ್ನಾಗಿ ಇತ್ತು. ಆಮೇಲೆ ನಾ ಇಲ್ಲಿ ನೋಡಿದ್ವಿ, ಇದ್ರಲ್ಲಿ ಒಂದೆರಡು ಸೀರೆ ನೋಡೋಣ ಅಂತ ಹೇಳ್ಬಿಟ್ಟು ನೋಡಿದ್ವಿ. ಇದು ಸ್ಟಾರ್ಟಿಂಗು 1.5 ಅಂತ ಹೇಳಿದ್ರು. ಆಫರ್ ಹೋಗಿ 1213 ಆಗುತ್ತೆ ಅಂತ ಹೇಳಿದ್ರು. ಇದು ಚೆನ್ನಾಗಿತ್ತು. ಆದರೆ ನಾವು ಇವಾಗ ಇದು ಬೇಡ ಅಂತ ಹೇಳಿ ನಾವು ರೇಷ್ಮೆ ಸೀರೆಯಲ್ಲೇ ತೊಗೊಂಬಿಡೋಣ, ಮೈಸೂರು ಸಿಲ್ಕ್ ಸ್ಯಾರಿ ಬೇಡ ಅಂತ ಹೇಳಿ ನಾವಿಲ್ಲಿ ಬಂದ್ವಿ. ಇಲ್ಲೂ ಕಾಟನ್ ಸ್ಯಾರಿಗಳೆಲ್ಲನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು ಸೀರೆಗಳು. ನಾವು ಒಂದು ಸ್ವಲ್ಪ ಹೊತ್ತು ನೋಡಿಬಿಟ್ಟು ಅದು ಒಂದು ಜೊತೆ ನಮಗೂ ಗೌನ್ ಬೇಕಾಗಿತ್ತು, ಅದನ್ನು ಕೇಳೋಣ ಅಂತ ಹೋದ್ವಿ. ಅದು ಅವರು 3.5 ಹೇಳಿದ್ರು ಒಂದು, ಇನ್ನೊಂದು ಜೊತೆ 5 ಹೇಳಿದ್ರು. ಆದರೆ ನಮ್ಮ ಜೊತೆ ನಮ್ಮ ಹುಡ್ಗಿನ ಕರ್ಕೊಂಡು ಹೋಗಿರಲಿಲ್ಲ. ಆಮೇಲೆ ನಾವೊಂದು ತೊಗೊಂಡೋಗೋದು ಅದು ಬೇಡ ಅನ್ನೋದು ಎಲ್ಲ ಯಾಕೆ ಬೇಕು ಅಂತ ಹೇಳಿ ಬೇಡ ಅಂದ್ಕೊಂಡು ಆಮೇಲೆ ಬಂದ್ವಿ. ಇಲ್ಲಿ ಲೆಹಂಗಾ, ಆಮೇಲೆ ಚೂಡಿ ಸೆಟ್ಟು ಎಲ್ಲನೂ ಇತ್ತು. ಡ್ರೆಸ್ ಮೆಟೀರಿಯಲೂ ಇದೆ. ಎಲ್ಲ ಪ್ರತಿಯೊಂದು ಸಿಗುತ್ತೆ ಒಂದೇ ಶಾಪಲ್ಲಿ. ಲೇಡೀಸ್ಗೆ ಏನೇನು ಬೇಕು ಪ್ರತಿಯೊಂದು ಎಲ್ಲ ಇಲ್ಲೇ ಸಿಗುತ್ತೆ. ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗೈತೆ. ಪಾರ್ಟಿ ವೇರೇ ಇರ್ಬೋದು, ಡೈಲಿ ಯೂಸ್ಗೆ, ಆಫೀಸ್ಗೆ ಎಲ್ಲದಕ್ಕೂ ಇದೆ. ವರ್ಕ್ ಬ್ಲೌಸ್ಗಳು ಎಲ್ಲನೂ ಇದೆ ನೋಡಿ. ನನಗಂತೂ ನಾವು ಅಷ್ಟು ದೂರ ಎಲ್ಲ ಒಂದೊಂದು ಅಂಗಡಿಗೆ ಒಂದೊಂದು ಹುಡ್ಕೊಂಡು ಹೋಗೋ ಬದಲು ಇಷ್ಟು ಹತ್ರದಲ್ಲೇ ಇದೆಯಲ್ಲ, ಅದು ಇಷ್ಟು ಕಡಿಮೆ ಬೆಲೆಗೂ ಸಿಗುತ್ತಲ್ಲ, ಇಲ್ಲೇ ಹೋಗಿ ತೊಗೋಬೋದಲ್ಲ ಅಂತ ಅಂದ್ಕೊಂಡ್ವಿ. ಆಮೇಲೆ ಅಲ್ಲಿಂದ ಬಂದು ಒಂದು ಮಾಮೂಲಿಯಾಗಿ ಒಂದು ಇನ್ನೊಂದು ಸೀರೆ ನೋಡೋಣ ಸಿಲ್ಕಲ್ಲಿ ಅಂತ ನೋಡಿದ್ವಿ. ಈ ಸೀರೆ 2.5, 2.6 ಹೇಳಿದ್ರು. ಇದು ಆಫರ್ ಹೋಗಿ 2.2. ತುಂಬಾ ಚೆನ್ನಾಗಿದೆ. ರೇಷ್ಮೆ ಸೀರೆಗಳಿಗಿಂತ ಈ ಸಿಲ್ಕ್ ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿತ್ತು. ಕಲರ್ ಅಷ್ಟೇ, ಕಲರ್ ಕಾಂಬಿನೇಷನು ಅಷ್ಟೇ ತುಂಬಾ ಚೆನ್ನಾಗಿತ್ತು ಈ ಸೀರೆಗಳು. ಇದರಲ್ಲಿ ಒಂದು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅದ್ರಲ್ಲಿ ನಮಗೊಂದು ಯೆಲ್ಲೋ ಕಲರ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆದರೆ ಅದರ ಕಲರ್ ಕಾಂಬಿನೇಷನ್ನು ಬೇರೆ ಬೇಕಾಗಿತ್ತು ನಮಗೆ, ಗ್ರೀನ್ ಆಗಲಿ ರೆಡ್ ಆಗಲಿ ಬೇಕಾಗಿತ್ತು. ಆದರೆ ಆ ಕಲರ್ ಸಿಕ್ಕಿಲ್ಲ. ಬರೀ ಇರೋ ಕಲರ್ಗಳೇ ಬೇಡ ಅಲ್ವಾ ಅಂತ ಹೇಳಿ ಫಸ್ಟೇನೇ ಎಲ್ಲೋಗೆ ಪಿಂಕು ಬ್ಲೌಸು ಮತ್ತು ಆ ಥರ ಬಾರ್ಡ್ರದ್ದು ಫಸ್ಟೇ ಒಂದು ಸ್ಯಾರಿ ಇತ್ತು. ಮತ್ತು ಅದೇ ಥರದ್ದೇ ತೊಗೊಳ್ಳೋದು ಬೇಡ ಅಂತ ಹೇಳಿ ಇನ್ನೊಂದು ಸ್ವಲ್ಪ ತೆಗೀರಿ ನೋಡೋಣ ಅಂತ ಅಂದ್ವಿ. ಸೀರೆಗಳು ಮಾತ್ರ ತುಂಬಾ ಚೆನ್ನಾಗೈತೆ. ಇದೆ ಎಷ್ಟು ಗ್ರ್ಯಾಂಡಾಗಿದೆ, ಒಂದು 10K ಕೊಟ್ಟವ್ರೇನೋ ಅನ್ಬೇಕು, ಅಷ್ಟು ಗ್ರ್ಯಾಂಡಾಗಿದೆ. ಅದು ಸಿಲ್ವರ್ ಜರೀಲಂತೂ ಸೂಪರಾಗಿದೆ ಸ್ಯಾರಿ ಮಾತ್ರ, ಇನ್ನೂ ಚೆನ್ನಾಗಿತ್ತು. ನಾ ಅದ್ರಲ್ಲಿ ಒಂದು ನಾಲ್ಕೈದು ನೋಡೋಣ, ಅದ್ರಲ್ಲಿ ಒಂದು ಸೆಲೆಕ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ತೆಗೆಸಿದ್ವಿ. ಅದು ಪಾಪ ಅವ್ರು ಏನು ಬೇಜಾರು ಮಾಡ್ಕೊಂಡಿಲ್ಲ. ನಾವು ಎಷ್ಟೇ ಸ್ಯಾರಿ ತೆಗೆಸಿದ್ರು ಖುಷಿ ಖುಷಿಯಿಂದನೇ ಅವರೆಲ್ಲನೂ ತೆಗೆದು ತೋರಿಸ್ತಾಯಿದ್ರು. ಅದರೆಲ್ಲ ಒಂದು 3 ಸ್ಯಾರಿ ಸೆಲೆಕ್ಟ್ ಮಾಡಿ 3 ಸೀರೆ ತೊಗೊಂಡ್ವಿ. ಯಾರಿಗಾದ್ರೂ ಈ ಸ್ಯಾರಿಗಳು ಈ ಅರುಣ ಸಿಲ್ಕಲ್ಲಿ ಇಷ್ಟ ಆಯಿತು ಅಂತಂದರೆ ಒಂದು ಸತಿ ಭೇಟಿ ಕೊಡಿ, ತುಂಬಾ ಚೆನ್ನಾಗಿದೆ. ಪ್ರೈಸು ಅಷ್ಟೇ ಕಡಿಮೆ ಮಾಡ್ಕೊಂಡು ಕೊಡ್ತಾರೆ. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. ಧನ್ಯವಾದಗಳು.